Tirupati laddu ಈಗಂತೂ ಎಲ್ಲಾ ಕಡೆನೂ ಕೂಡ ಅಂದ್ರೆ ದೇಶವ್ಯಾಪಿ ಈ ಬಗೆಗೆ ಒಂದು ಗಂಭೀರವಾಗಿ ಚರ್ಚೆ ಆಗ್ತಿದೆ. ಒಂದಷ್ಟು ಪ್ರಾಣಿಗಳ ಕೊಬ್ಬನ್ನ ತಿರುಪತಿ ಲಡ್ಡು ಪ್ರಸಾದಕ್ಕೆ ಸೇರಿಸಲಾಗಿದೆ ಅನ್ನುವಂತಹ ಚಂದ್ರಬಾಬು ನಾಯ್ಡುರವರ ಹೇಳಿಕೆ ಇಡೀ ದೇಶಾದ್ಯಂತ ಒಂದು ರೀತಿ ಸಂಚಲನದ ಜೊತೆಗೆ ವಿವಾದವನ್ನ ಕೂಡ ಸೃಷ್ಟಿಸಿತ್ತು. ಈ ನಿಟ್ಟಿನಲ್ಲಿ ಹಲವಾರು ನಟರು ಜೊತೆಗೆ ಹಲವಾರು ರಾಜಕೀಯ ಮುಖಂಡರು ಕೂಡ ತಮ್ಮ ಹೇಳಿಕೆಯನ್ನ ನೀಡಿದ್ರು. ಈ ನಡುವೆ prakash raj ಸಿನಿಮಾ ನಟರು ಒಂದು ಹೇಳಿಕೆಯನ್ನ ನೀಡಿದ್ರು, ಅದು ಎಕ್ಸ್ ಮೂಲಕ. ಪವನ್ ಕಲ್ಯಾಣ್ಗೆ ಅದು ಒಂದು ರೀತಿ ವಾರ್ನಿಂಗ್ ಕೂಡ ಕೊಟ್ಟಿದ್ರು ಅಂತಾನೆ ಅನ್ನಿಸಬಹುದು. ಯಾಕಂದ್ರೆ ಆ ಒಂದು ಟ್ವೀಟ್ ನಲ್ಲಿ ಇದ್ದದ್ದಿಷ್ಟೇ, ಸುದ್ದಿಯಿಂದ ಜನತೆಗೆ ಆತಂಕ ಮೂಡಿಸ್ತಾ ಇದ್ದೀರಾ, ದೇಶದಾದ್ಯಂತ ಜನರ ನಂಬಿಕೆ ಮೇಲೆ ಯಾಕೆ ಸುಮ್ಮನೆ ಸುಮ್ಮನೆ ಘಾಸಿ ಮಾಡ್ತಿದ್ದೀರಾ, ಸುಮ್ಮನೆ ಸುಳ್ಳು ಸುದ್ದಿ ಯಾಕೆ ಹಬ್ಬಿಸ್ತಿದ್ದೀರಾ, ತಪ್ಪಾಗಿದ್ರೆ ತನಿಖೆಯನ್ನ ಮಾಡಿಸಿ ಶಿಕ್ಷೆ ಕೊಡಿಸಿ ಅಂತ ಅವರು ಟ್ವೀಟ್ ಮಾಡಿದ್ರು. ಸೊ ಇದಕ್ಕೆ ಪವನ್ ಕಲ್ಯಾಣ್ ರವರು ಉತ್ತರವನ್ನ ನೀಡಿದ್ದಾರೆ. ತಿರುಪತಿ ತಿರುಮಲ ತುಪ್ಪದ ವಿವಾದದ ಕುರಿತು ನಟ prakash raj ಅವರ ಹೇಳಿಕೆಗೆ ಆಂಧ್ರ ಉಪ ಮುಖ್ಯಮಂತ್ರಿ ಹಾಗೂ ನಟ ಪವನ್ ಕಲ್ಯಾಣ್ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ವಿಜಯವಾಡ ದುರ್ಗಾ ದೇವಸ್ಥಾನದಲ್ಲಿ ಅವರು ಪ್ರಾರ್ಥನೆಯನ್ನ ಸಲ್ಲಿಸಿದ್ರು. ಯಾಕಂದ್ರೆ 11 ದಿನಗಳ ಉಪವಾಸವನ್ನ ಅವರು ಮಾಡ್ತಿದ್ದಾರೆ. ಒಂದ್ ರೀತಿ ಮಾಡಿದ ಆಗಿರುವಂತಹ ತಪ್ಪಿಗೆ ಪ್ರಾಯಶ್ಚಿತ್ತವನ್ನ ಮಾಡಿಕೊಳ್ಳುವಂತಹ ನಿಟ್ಟಿನಲ್ಲಿ ಒಂದು ವ್ರತವನ್ನ ಮಾಡ್ತಿದ್ದಾರೆ. ಸೊ ದುರ್ಗಾ ದೇವಸ್ಥಾನದಲ್ಲಿ ಪ್ರಾರ್ಥನೆಯನ್ನ ಸಲ್ಲಿಸಿದಂತಹ ನಂತರ ಪವನ್ ಕಲ್ಯಾಣ್ ರವರು ಈ ರೀತಿ ಮಾತನಾಡಿದ್ದಾರೆ. ನಾನು ಯಾವ ಧರ್ಮವನ್ನ ಕೂಡ ದೂಷಿಸಿಲ್ಲ ಅಂತನೂ ಕೂಡ ಹೇಳಿದ್ದಾರೆ. ಹಿಂದೂ ಸನಾತನ ಧರ್ಮದ ಬಗ್ಗೆ ಮಾತನಾಡಿದ್ರೆ ನಟ prakash raj ರವರು ಆಕ್ಷೇಪವನ್ನ ವ್ಯಕ್ತಪಡಿಸೋದಾದ್ರೂ ಯಾಕೆ? ಇಲ್ಲಿ ನಾನು ಯಾವುದೇ ಧರ್ಮವನ್ನ ಕೂಡ ದೂಷಿಸಿಲ್ಲ, ದೇವರ ಮೂರ್ತಿಗಳ ಶಿರಚ್ಛೇದವನ್ನ ಮಾಡಿದ್ರೆ ನಾ ಮಾತನಾಡಬಾರ್ದಾ? prakash raj ಎಂದರೆ ನನಗೆ ಗೌರವ ಇದೆ, ಆದ್ರೆ ಈ ರೀತಿಯ ವರ್ತನೆ ಸರಿಯಲ್ಲ ಅಂತ ಕಿಡಿಕಾರಿದ್ದಾರೆ. ಇನ್ನು ಪವನ್ ಕಲ್ಯಾಣ್ ಅವರು ಈ ವಿಚಾರದಲ್ಲಿ ಒಂದಷ್ಟು ತಿರುಗೇಟನ್ನ ಕೂಡ ನೀಡಿದ್ದಾರೆ. ಅದೇನಪ್ಪಾ ಅಂದ್ರೆ, ನಾನು ಓದಿರೋದು ಕೂಡ ಮಿಷನರಿ ಶಾಲೆಯಲ್ಲೇ, ಅವ್ರ ಬಗ್ಗೆ ಸದಾ ನನಗೆ ಗೌರವ ಇರುತ್ತೆ, ಆದ್ರೆ ನಾನು ಆಚರಿಸುವಂತಹ ಧರ್ಮಕ್ಕೆ ಅನ್ಯಾಯವಾದ್ರೆ ಮಾತನಾಡೋದ್ರಲ್ಲಿ ತಪ್ಪೇನಿಲ್ಲ, ಇದನ್ನ prakash raj ಅವರು ತಿಳಿದುಕೊಳ್ಬೇಕು ಅಂತ ಪವನ್ ಕಲ್ಯಾಣ್ ರವರು ತಿರುಗೇಟನ್ನ ನೀಡಿದ್ದಾರೆ. ಸೊ prakash raj ಅವರು ಮಾತ್ರ ಅಲ್ಲ, ಜಾತ್ಯತೀತತೆ ಬಗ್ಗೆ ಮಾತನಾಡುವಂತಹ ಪ್ರತಿಯೊಬ್ಬರು ಕೂಡ ಕೆಲವೊಂದು ವಿಚಾರಗಳನ್ನ ತಿಳಿದುಕೊಳ್ಬೇಕಿದೆ. ಹಿಂದೂಗಳಾದಂತಹ ನಾವು ತೀವ್ರ ನೋವನ್ನ ಅನುಭವಿಸ್ತಿದ್ದೀವಿ ಅನ್ನೋದನ್ನ ಖಂಡಿತವಾಗ್ಲೂ ಮರೀಬಾರ್ದು, ಮಾತನಾಡೋದಕ್ಕಿಂತ ಮುಂಚೆ 100 ಬಾರಿ ಯೋಚನೆ ಮಾಡಬೇಕು ಅಂತ ಹೇಳಿದ್ದಾರೆ. ಜೊತೆಗೆ ಅಯ್ಯಪ್ಪ ಸ್ವಾಮಿ ಮತ್ತು ಸರಸ್ವತಿ ದೇವಿ ತಮಗೆ ಇಷ್ಟ ಬಂದಂತೆ ಮಾತನಾಡ್ತಾರೆ ಆ ಒಂದು ದೇವಿಗಳ ಬಗ್ಗೆ, ಇದು ನಮ್ಮ ಭಾವನೆಗಳಿಗೆ ಧಕ್ಕೆಯಾಗ್ತಾ ಇದೆ ಅಂತಲೂ ಕೂಡ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಎಲ್ಲ ಒಂದು ರೀತಿ ಸೆಕ್ಯುಲರಿಸಂ ಬಗ್ಗೆನೂ ಕೂಡ ಅವರು ಮಾತನಾಡಿರೋದನ್ನ ನಾವು ಗಮನಿಸಬಹುದು. ಹಿಂದೂ ಧರ್ಮವನ್ನ ಪಾಲಿಸ್ತಿದ್ದೀವಿ, ಹಾಗೆ ಹಿಂದೂಗಳನ್ನ ಅವಮಾನಿಸಲಾಗ್ತಿದೆ ಅನ್ನುವಂತಹ ಬೇಸರವನ್ನ ಕೂಡ ಅವರು ವ್ಯಕ್ತಪಡಿಸಿರುವಂತದ್ದು. ಈ ಬೆಳವಣಿಗೆ ಆತಂಕಕ್ಕೆ ಕಾರಣವಾಗಿದೆ ಅನ್ನುವಂತಹ ನಿಟ್ಟಿನಲ್ಲಿ ಪವನ್ ಅವರು ಒಂದು ರೀತಿಯ ಅಭಿಪ್ರಾಯವನ್ನ ಪಟ್ಟಿದ್ದಾರೆ. ಸೊ ಜಾತ್ಯತೀತತೆ ಬಗ್ಗೆ ಮಾತನಾಡಿರೋದನ್ನ ಹೇಳಿದ್ವು. ಸೊ ಒಟ್ನಲ್ಲಿ ಹೇಳೋದಾದ್ರೆ prakash raj ಅವರ ಬಗ್ಗೆ ಪವನ್ ಕಲ್ಯಾಣ್ ರವರು ಗುಡುಗಿದ್ದಾರೆ. ಸನಾತನ ಧರ್ಮದ ಬಗ್ಗೆ ವ್ಯಂಗ್ಯವನ್ನ ಮಾಡಬಾರದು, ಇಂತಹ ವಿಚಾರಗಳಲ್ಲಿ ತಾತ್ಸಾರದಿಂದ ಮಾತನಾಡಿದ್ರೆ ನಾನು ಸುಮ್ಮನಿರೋಲ್ಲ ಅಂತ DCM Pawan Kalyan ರವರು ವಾರ್ನಿಂಗ್ ಅನ್ನ ಕೊಟ್ಟಿದ್ದಾರೆ. ಇದರ ಜೊತೆಗೆ ಇತ್ತೀಚೆಗೆ ಒಂದು ತಮಿಳಿನ ಒಂದು ಸಿನಿಮಾದ ಪ್ರೆಸ್ ಇವೆಂಟ್ ನಡೀತು. ಸೊ ಸತ್ಯಂ ಸುಂದರಂ. ಈ ಒಂದು ಸಂದರ್ಭದಲ್ಲೂ ಅಷ್ಟೇ ತಮಿಳಿನ ಖ್ಯಾತ ನಟ ಕಾರ್ತಿ ಅವರು ಕೂಡ ಒಂದು ಮಾತನ್ನ ಹೇಳಿದ್ರು. ಅಂದ್ರೆ ಅದನ್ನ ಅವರು ಸ್ವಲ್ಪ ತಮಾಷೆಯಾಗಿ ತೆಗೆದುಕೊಂಡ್ರು. ಅಂದ್ರೆ ಅಲ್ಲಿ ಒಬ್ರು ಕೇಳಿದಂತಹ ಪ್ರಶ್ನೆಗೆ ನಯಾ ಲಡ್ಡು ಅನ್ನುವಂತಹ ವಿಚಾರಕ್ಕೆ ಅವರು ಲಡ್ಡು ಅನ್ನುವಂಥದ್ದು ಸೂಕ್ಷ್ಮ ವಿಚಾರ ಅನ್ನುವಂತಹ ನಿಟ್ಟಿನಲ್ಲಿ ಒಂದು ರೀತಿ ವ್ಯಂಗ್ಯವಾಗಿ ಮಾತನಾಡಿದ್ರು. ಈ ವಿಚಾರಕ್ಕೂ ಕೂಡ ಪವನ್ ಕಲ್ಯಾಣ್ ರವರು ಕಾರ್ತಿ ಮಾತಿಗೆ ಆಕ್ಷೇಪವನ್ನ ವ್ಯಕ್ತಪಡಿಸಿದ್ದಾರೆ. ಒಟ್ಟಲ್ಲಿ ಹೇಳೋದಾದ್ರೆ ರಾಜಕೀಯ ರಂಗದಲ್ಲಿರುವಂತಹ ಸಿನಿಮಾ ನಟ ಪವನ್ ಕಲ್ಯಾಣ್ ರವರು ಈಗ ಉಪಮುಖ್ಯಮಂತ್ರಿ ಆಗಿದ್ದಾರೆ. ಎಲ್ಲೋ ಒಂದ್ ರೀತಿ ದೇಶದಾದ್ಯಂತ ನಡೀತಿರುವಂತಹ ಈ ಒಂದು ಚರ್ಚೆ ಈಗ ಪರ ಮತ್ತು ವಿರೋಧಕ್ಕೆ ಕಾರಣವಾಗಿದೆ ಅಂತಾನೆ ಹೇಳ್ಬೋದಾಗಿದೆ. prakash raj ಅಂತ ಹೇಳಿದ್ರೆ ಎಲ್ಲಾ ವಿಚಾರದಲ್ಲೂ ಕೂಡ ಅವರ ಅಭಿಪ್ರಾಯವನ್ನ ವ್ಯಕ್ತಪಡಿಸಿದ್ದಾರೆ. ಈಗ ಸದ್ಯಕ್ಕೆ ಪವನ್ ಕಲ್ಯಾಣ್ ಅವರು ನೀಡಿರುವಂತಹ ಉತ್ತರದ ಮೂಲಕ prakash raj ಅವರೇನಾದ್ರೂ ಸುಮ್ಮನೆ ಆಗ್ತಾರಾ, ಇಲ್ಲ ಮುಂದಿನ ದಿನದಲ್ಲಿ ಇದ್ರ ಬಗ್ಗೆ ಏನಾದ್ರೂ ಆಕ್ಷೇಪವನ್ನ ವ್ಯಕ್ತಪಡಿಸ್ತಾರಾ ಅನ್ನೋದನ್ನ ಕಾದ್ ನೋಡ್ಬೇಕು. ಇದಾಗಿತ್ತು ಈ ಹೊತ್ತಿನ ವಿಶೇಷ. ನೋಡ್ತಾರೆ News18 Kannada, ಜಾಲ ನಮ್ಮದು, ಬಲ ನಿಮ್ಮದು.
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.